Hi, ನಮಸ್ಕಾರ.
ನಮ್ಮ ಹತ್ರನೂ ಇದೆ ಪೆಕ್ಸು.
ಆ್ಯಕ್ಚುಲಿ ಹೆಂಗವನು ಹೇಳ್ರಿ ಇವನು, ಹೆಂಗವನೇ ಗೊತ್ತಾ, ಈ ವೆಲ್ಡಿಂಗ್ ಶಾಪಲ್ಲಿ ವೆಲ್ಡಿಂಗ್ ಮಾಡ್ತಾರಲ್ಲ ಆ ಥರ ಕಾಣ್ತಾ ಇಲ್ಲ. ನಾನು ಚೆನ್ನಾಗಿ ಕಾಣ್ತಾ ಇರ್ತೀನಿ, ನನ್ನ ಬಗ್ಗೆ ಕಾಮೆಂಟ್ ಮಾಡಬೇಡ್ರಿ. ಯಾಕೆ ಹೇಳ್ರಿ, ಯಾವಾಗಾದ್ರೂ ನಿಮ್ಗೆ 1 ರೂಪಾಯಿ ಕೊಡ್ತೀನಿ. ಆ್ಯಕ್ಚುಲಿ ಒಂದು ಇದನ್ನು ಎಲ್ಲಿ ತಗೊಂಡಿದ್ದು ಗೊತ್ತಾ, ಮೈಸೂರಿಗೆ ಬಂದಿದ್ವಾ, ಮೈಸೂರಿಂದ ಝೂಗೆ ಹೋಗ್ತಾ ಇದ್ವಿ. ಸೊ ಝೂಗೆ ಹೋಗ್ತಿರ್ಬೇಕಾದ್ರೆ
ವಾಕ್ ಬೈ ವಾಕ್ ಹೋಗ್ಬೇಕಾದ್ರೆ.
ಬೈ ವಾಕಲ್ಲಿ ಹೋಗ್ಬೇಕಾದ್ರೆ ಇದು ಕಾಣ್ತು. ಇವನು ಇದ್ಕೊಂಡು ತಗೊಳ್ಳೋಣ ಅಂತಂದ. ಓ ಕೇಳು ಅಂತ, ಎಷ್ಟು ಅಂತ, 100 ರುಪೀಸ್ ಅಂತಂದ. ನಾವು ಇದ್ಕೊಂಡು ಏನು ಮಾಡಿದ್ವಿ ಅಂತಂದ್ರೆ 150 ಕೇಳಿದ್ವಿ. ಒಂದು ಅನ್ಕೊಂಡ್ರೆ ಇಲ್ಲ, ಎರಡು ಸೇರಿ 150ಕ್ಕೆ. ಅವರು ಮಖ ನೋಡ್ಬಿಟ್ಟು ಇಲ್ಲ ನಮ್ಗೆ 100 ರೂಪಾಯಿ ಸಾಕು ಅಂತಂದ್ರು. ಇಲ್ಲ ಎರಡು ಕೇಳಿದ್ದಕ್ಕೆ ಅಂದ್ರೆ ಇಲ್ಲ ಕೊಡಲ್ಲ ಅಂತಂದ್ರು. ನಾವು ಅಲ್ಲಿಂದ ಹೋಗ್ಬೇಕಾದ್ರೆ ಪಾಪ ಅವರೇ ಕರೆದು ಬಿಟ್ಟು ಕೊಟ್ಟರು. ಸ್ವಲ್ಪ ಕಲರ್ಫುಲ್ ಆಗೈತೆ. ಯಾಕೆ ಹೇಳ್ರಿ, ಕಲರ್ಫುಲ್ ದುನಿಯಾನ ಕಲರ್ ಪಿಕ್ಸಿಂದ ನೋಡ್ಬೇಕಲ್ಲ ಅಲ್ವಾ ಬೇ?
ಎಸ್,
ಏನೋ ಇದು ಕೈಗೆ ಬಲಗೈಗೆಲ್ಲ ವಾಚ್ ಕಟ್ಕೊಂಡಿದ್ಯಾ?
ಇದು ಬ್ಯಾಂಗ್ಳೂರ್ ಸ್ಟೈಲ್, ಇದು ಹೊಸ್ದಾಗಿ ಬಂದಿರೋದು.
ಓಹೋ, Bangalore style.
S,
Yes yes. Hi, ನಮಸ್ಕಾರ, ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ವಿಡಿಯೋನ ಮೈಸೂರಿಂದನೇ ಶೂಟ್ ಮಾಡ್ತಾ ಇದ್ವಿ. ಆ ರೀಸನ್ ಇಷ್ಟೇನೆ, ಮೈಸೂರಿಗೆ ದಸರಾ ಆನೆಗಳು ಬಂದಿವೆ. ಹಾಗೆ ಈ ಒಂದು ಆನೆಗಳು ಪ್ರತಿಯೊಂದು ದಿನ ವಾಕ್ ಹೋಗ್ತಾ ಇವೆ. ಸೊ ಅದನ್ನ ವಿಡಿಯೋ ಮಾಡಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡೆ ಇಲ್ಲಿ ಬಂದಿದ್ದು. ಪ್ಲಸ್ ಇನ್ನೊಂದು ಏನು ಅಂತಂದ್ರೆ, ನಮ್ಮ ದುಬಾರೆಯಲ್ಲಿ ಸೊ ನಮ್ಮ ಸೀಗೆ ಅಲಿಯಾಸ್ ರಾಜನ್ ಕೂಡ ಕ್ರಾಲಿಂದ ರಿಲೀಸ್ ಆಗಿದ್ದಾನೆ. ಅವನಿಗೂ ಒಂದ್ಸರಿ ಆಯ್ ಬಾಯ್ ಹೇಳ್ಕೊಂಡು ಟೈಮ್ ಸಿಕ್ಕರೆ ಕರಡಿನ ಮೀಟ್ ಮಾಡ್ಕೊಂಡು ಬರೋಣ ಅಂತ ಪ್ಲಾನ್ ಮಾಡಿಕೊಂಡು ಓನ್ ವೆಹಿಕಲ್ ಯೂಸ್ ಮಾಡ್ಕೊಳ್ದಿರಾ ಪಬ್ಲಿಕ್ ವೆಹಿಕಲ್ ಮುಖಾಂತರ ಸೊ ಹೋದ್ವಿ. ಆ್ಯಕ್ಚುಲಿ ಈ ಜರ್ನಿ ಬಗ್ಗೆ ನಾನು ಮಾತಾಡಲೇಬೇಕು, ಸ್ವಲ್ಪ ಚೆನ್ನಾಗಿದೆ ಅಲ್ವಾ ಅಭಿ?
ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
Entertainment, entertainment actually
S, entertainment ಇದೆ ಮತ್ತು ತುಂಬ ರಿಸ್ಕ್ ಇದೆ ಇದು.
ರಿಸ್ಕ್. ಓಹೋ, ಆ್ಯಕ್ಚುಲಿ ವಿಷಯ ಏನು ಗೊತ್ತಾ, ಸೊ ನಾವು ಮನೆ 10 ಗಂಟೆಗೆ ಬಿಟ್ಟಿದ್ದು, ನಿಯರ್ಲಿ 10 ಗಂಟೆ ಅಂದ್ಕೊಳ್ಳಿ.
ಸಖತ್ ಸಿಕ್ಕಾಪಟ್ಟೆ ರಿಸ್ಕ್ ಇದೆ ಇದು.
ಸೊ 10 ಗಂಟೆಗೆ ಮನೆ ಬಿಟ್ಟರೆ ಬೆಂಗಳೂರಿಗೆ ಬರೋಕೆ 12 ಗಂಟೆ ಆಗುತ್ತೆ. 12 ಗಂಟೆಯಲ್ಲಿ ಒಂದು ಸ್ವಲ್ಪ ಟೈಮ್ ಆಗಿ ಸ್ಪೆಂಡ್ ಮಾಡಿದ್ರೆ 12:30ಗೆ ಸೊ ಒಂದು KSRTC bus ಹತ್ಕೊಂಡು ಕುಶಾಲನಗರ ಹೋಗೋಣ ಅಂತ ಯೋಚನೆ ಮಾಡ್ಕೊಂಡ್ವಿ. ಸೊ ಅದಕ್ಕೆ ನಾವು 12ಗೆ ಬಂದ್ವಿ. ಸೊ ಒಂದು ಬಸ್ ಯಾಕೋ ಚೆನ್ನಾಗಿತ್ತು, ಹೊಸ ಹೊಸ ಬಸ್ಸು.
ಸೊ ಜಸ್ಟ್ ಮೂವ್ ಆಗ್ತಾಯಿತ್ತು, ಒಂದು 12:25 ಅಂದ್ಕೊಳ್ಳಿ. ಸೊ ಆ ಬಸ್ ಹತ್ಕೊಂಡು ಕೂತ್ಕೊಂಡ್ಬಿಟ್ವಿ. ನಮ್ಮ ಇಂಟೆನ್ಷನ್ ಏನಿತ್ತು, ಲಾಸ್ಟ್ ಟೈಮ್ ನಾವು ಬಂದಾಗ, ಲಾಸ್ಟ್ ಟೈಮ್ that ಮೀನ್ ಗಜ ಪಯಣಕ್ಕೆ ಹೋಗ್ಬೇಕಾದ್ರೆ ಮನೆಗಳಲ್ಲಿ ಏನು ಮಾಡಿದ್ರು ಗೊತ್ತಾ, ಓನ್ ವೆಹಿಕಲ್ ಎತ್ಕೊಂಡೋಗಿದ್ರೆ ಹೋಗಕ್ಕೆ ಹೋಗ್ಬೇಡ, ಬಸ್ನಲ್ಲಿ ಹೋಗ್ತೀಯಾ ಹೋಗೋ, ಇಲ್ಲ ಅಂತಂದ್ರೆ ಮನೆಗೆ ಬಿದ್ದಿರೋ ಅಂತ. ಸೊ ಅದಕ್ಕೋಸ್ಕರ ಏನು ಮಾಡಿದೆ ಅಂತಂದರೆ, ಹೆಂಗೋ ಬಸ್ನಲ್ಲಿ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಲಾಸ್ಟ್ ಟೈಮು 12:15ಗೆ ಬಸ್ ಮೂವ್ ಆಗಿದ್ದಕ್ಕೆ ಹುಣಸೂರಲ್ಲಿ 5 ಗಂಟೆಗೆ ರೀಚ್ ಆಯಿತು. That mean nearly 5 hours journey ಅಂದ್ಕೊಳ್ಳಿ. ಸೊ ಇದು ಹುಣಸೂರು ಬಿಟ್ಟು ಮುಂದೆ ಹೋಗ್ಬೇಕಲ್ವ ಕುಶಾಲನಗರ. ಸೊ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ ನಿಯರ್ಲಿ ಒಂದು 5.5 or 6 hours ಆಗ್ಬೋದು ಅಂತ ಅಂದ್ಕೊಂಡ್ವಿ. 12:15 ಅಂತಂದರೆ ಮ್ಯಾಕ್ಸಿಮಮ್ ಒಂದು 5:45ಗೆಲ್ಲ ಕುಶಾಲನಗರ ಇರ್ತೀವಿ ಅಂತ ಯೋಚನೆ ಮಾಡಿಕೊಂಡು ಬಸ್ ಹತ್ತಿದ್ವಿ. ಬಸ್ಸು ಹೆಂಗಿತ್ತಬೇ?
Heavy speed. KSRTC
Actually ಹೊಸ ಬಸ್ ಅದು, KSRTC, ನಮ್ಮ KSRTC ಅದು. ಆ್ಯಕ್ಚುಲಿ ನಾನು KSRTCಗೆ big fan. Actually once NICE ರೋಡ್ಗೆ ಎಂಟರ್ ಆಗಿದ್ದ ತಕ್ಷಣ ಸ್ಪೀಡ್ ಎಷ್ಟು ಗೊತ್ತಾ? ಲೋಯೆಸ್ಟ್ ಬಂದು 77, 80, 85, 90, 95, 100, 105, ಇದು ಸ್ಪೀಡು. ನಾನು ಟೈಮ್ ನೋಡ್ತಾನೆ ಇದ್ದೀನಿ, ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ಇವನು ಆರಾಮಾಗಿ ನಿದ್ದೆ ಮಾಡಿಬಿಟ್ಟು, ನನಗೆ ಆ ಸ್ಪೀಡ್ಗೆ ನಿದ್ದೆ ಬರ್ತಾ ಇಲ್ಲ, ಸೀಟ್ ಡಮ್ಕ ಡಮ್ಕ ಅಂತೈತೆ. ಇವನು ಆರಾಮಾಗಿ ನಿದ್ದೆ ಮಾಡಿಬಿಟ್ಟ. ಅಯ್ಯೋ ನಮ್ಮ ಕತೆಗಳು. ಅದಾದ್ಮೇಲೆ ಏನಾಯ್ತು ಗೊತ್ತಾ, ಕರೆಕ್ಟಾಗಿ 4 ಗಂಟೆಗೆ ಕುಶಾಲನಗರ ಇಳಿಸ್ಬಿಟ್ರು.
ರೀಚ್.
ಸೊ ನಾನು actually Bengaluru to Mysuru just 2 hours 10 ಮಿನಿಟ್ಸ್ಗೆ cover ಮಾಡಿಬಿಟ್ರು. ಅಲ್ಲಿಂದ ಕುಶಾಲನಗರ ಜಸ್ಟ್ 2 hours 4 ಗಂಟೆಗೆಲ್ಲ ಅಲ್ಲಿದ್ವಿ. ಹೈ, ಆಮೇಲೆ ಏನಾಯಿತು ಅಂತೀರಾ, ಫ್ರೆಶ್ ಅಪ್ ಆದ್ವಿ. ನಮ್ಮ ಅಭಿ ಆ್ಯಕ್ಚುಲಿ ಆ ವಿಡಿಯೋ ಕೂಡ ಮಾಡಿದ್ದೀವಿ. ಸೊ ಯಾವ bus stand, Kushalnagar bus ಸ್ಟ್ಯಾಂಡಲ್ಲಿ.
Kushalnagar bus ಸ್ಟ್ಯಾಂಡಲ್ಲಿ
so ನಾವಿಬ್ಬರೇ ಇದ್ದೀವಿ, ಅಲ್ಲಲ್ಲಿ ಯಾರೋ ಒಬ್ರು ಇದ್ದಾರೆ ಅಷ್ಟೇ, ಅದನ್ನು ಕೂಡ ವಿಡಿಯೋ ಮಾಡಿದ್ವಿ. ಆಮೇಲೆ ಏನಾಯ್ತು ಅಭಿ,
ಏನಾಯಿತು?
ಏನಾಯ್ತು, ಕುಶಾಲನಗರ ಇಳ್ಕೊಂಡ್ವಾ, ದುಬಾರೆಗೆ ಬಸ್ ಕೇಳಿದ್ರೆ 7 ಗಂಟೆಗೆ ಅಂತಂದ್ರು. ಸೊ ಅದಕ್ಕೆ ಏನು ಮಾಡಿದ್ವಿ ಅಂತಂದರೆ, ಒಂದು ಕೆಲಸ ಮಾಡೋಣ, ಅಲ್ಲಿ ಒಂದು ಊರಿದೆ ಗುಡ್ಡೆ ಹೊಸೂರು, ಆಯಿತಾ, ಗುಡ್ಡೆ ಹೊಸೂರು ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಬೇರೆ ಏನಾದರೂ ವೆಹಿಕಲ್ ಸಿಗುತ್ತೀರ ನೋಡೋಣ ಅಂದ್ಕೊಂಡು ಹೋದ್ವಾ.
ಗುಡ್ಡೆ ಹೊಸೂರು
ಅವರು 100 ರುಪೀಸ್ ಕೇಳಿದರು. ಸೊ ನಾವು 80 ರುಪೀಸ್ ಕೇಳಿದ್ವಿ. ಅವ್ರು ಇದ್ಕೊಂಡು ಒಂದು ಕೆಲಸ ಮಾಡು, ಡಿಸ್ಟೆನ್ಸು ನೋಡು, ಡಿಸ್ಟೆನ್ಸ್ ಏನಾದರೂ ಜಾಸ್ತಿ ಇದ್ದರೆ ಕೊಡು, ಇಲ್ಲಾಂದರೆ 80ನೇ ಕೊಡು ಅಂತಂದರು. ಸೊ ಮತ್ತೆ ಹೋದ್ವಿ, ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇತ್ತು, ಅರೌಂಡ್ ಒಂದು 4 ಕಿಲೋಮೀಟರ್ಸ್ ಆಗ್ತಾಯಿತ್ತು ಅಲ್ಲ ಅಭಿ, 4.3.
4.3.
ಸೊ ಫೈನಲ್ ಆಗಿ ಅವ್ರು ಏನು ಅಮೌಂಟ್ ಕೇಳಿದ್ರು ಅದನ್ನು ಕೊಟ್ಟು ಕಾಯ್ತಾ ಇದ್ವಿ. ಟೈಮ್ ಎಷ್ಟು, 6:30.
ಹೊಟ್ಟೆ ತುಂಬ ಹಸಿವಾಗ್ತಾಯಿತ್ತು.
6:30.
ಆಮೇಲೆ ಅಲ್ಲಿ ಲಾಸ್ಟ್ ಟೈಮ್ ಬಂದಾಗ ಆ ಒಂದು ಹೋಟ್ಲಲ್ಲಿ ಅದೇನೋ ರೌಂಡಾಗಿರ್ತದೆ, ಏನದ ಪಾತಾಳ್ ಪತ್ತಾಳ್ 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 ಪತ್ತಾಳ್.
ಪತ್ತಾಳ್ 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 ಮಡಿಕೇರಿ ಸ್ಪೆಷಲ್ ಅಂತೆ ಅದು.
ಆ್ಯಕ್ಚುಲಿ ಅದು Madikeri special. It was very delicious, ನಿಜವಾಗ್ಲೂ ಚೆನ್ನಾಗಿತ್ತು ಅದು. ಬಟ್ ಆದರೆ ಏನು ಅಂತಂದರೆ ಅದು ತಿನ್ಬೇಕಾದ್ರೆ ಅದಕ್ಕೆ ಸೈಡ್ಸ್ ಅಂದರೆ ಏನದು ಚಟ್ನಿ ಮತ್ತು
ಹುರುಳಿಕಾಳು ಸಾಂಬಾರು.
ಅದು ಡಿಲಿಷಿಯಸ್ ಆಗಿದ್ರೆ ಸೊ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಕೇಳಿದ್ವಿ, ಅಣ್ಣ ಐತೆ ಅಂತಂದರೆ ಅವ್ರ ಮಖ ನೋಡಿಬಿಟ್ಟು 6:30ಗೆ ಯಾರಪ್ಪ ಟಿಫನ್ ಮಾಡ್ತಾರೆ, ನಿಮಗೆ ಬೇಕು ಅಂತಂದರೆ 8 ಗಂಟೆಗೆ ಅಂತಂದ್ರೆ. ಹೌದಾ ಅಂದ್ಬಿಟ್ಟು ಸೊ ಏನು ಮಾಡಲಿ ಅಂದ್ಬಿಟ್ಟು ಒಂದು 7 ಗಂಟೆ ತನಕ ಬಸ್ ಕಾದ್ವಿ. ಸೊ ಬಸ್ ಬಂತು, ಒಂದು ಪ್ರೈವೇಟ್ ಬಸ್ಸು. ಅಲ್ಲಿಂದ 50 ರೂಪಾಯಿ ಕೊಟ್ಟು ದುಬಾರೆ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡೆ. ಆ್ಯಕ್ಚುಲಿ ನನ್ನ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಸ್ಟ್ಯಾಂಡ್ ಇದೆ, ಲಗೇಜ್ ಬಿ ಇದೆ. ಸೊ ನಾನು ಲಗೇಜ್ ಎತ್ಕೊಂಡು ಸೈನಿಕ ಥರ ನಡೀತಾ ಇದ್ದೀನಿ, ಇವನು ಕ್ಯಾಮ್ರಾ ಎತ್ಕೊಂಡು ಬರ್ತಾವನೆ. ಸೊ ಫೈನಲ್ ಆಗಿ ದುಬಾರೆ ರೀಚ್ ಆದ್ವಿ. ಸೊ ದುಬಾರೆಯಲ್ಲಿ ಹೋಗಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಸೊ ಮಾವುತನ್ನ ಕೇಳಿದೆ, ಸರ್ ಏನಪ್ಪ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತೀನಿ ಅಂತ. ಸರ್ ಅವ್ರು ಇದ್ಕೊಂಡು ಇಲ್ಲ ಸರ್, ಸರ್ ಹೇಳಿದ್ರೆ ಒಪ್ಕೊಳ್ತೀವಿ ಅಂತಂದ್ರು. ಅಲ್ಲಿ ಕೇಳಿದೆ ಹೈಯರ್ ಅಥಾರಿಟೀಸ್ನ ಕೇಳಿದ್ದಕ್ಕೆ ಅವರು they are not agree. So ಕೇಳಿದ್ದಕ್ಕೆ ಏನಪ್ಪ ಅಂತಂದರೆ, ಸೊ ನೀವು ಹೆಡ್ ಆಫೀಸಿಂದ ಪರ್ಮಿಷನ್ ತೊಗೊಂಬಂದರೆ ಮಾತ್ರ ಅಲೋ ಮಾಡ್ತೀವಿ ಅಂತಂದರು. ಸೊ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಯಾರು ಕೂಡ ಒಪ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಲ್ಲ ಬಿ. ಏನೋ ನಾವು ಆ್ಯಕ್ಚುಲಿ ನಿಜ ಹೇಳ್ತೀನಿ, ಆನೆಗಳು ಬಗ್ಗೆ ಜನರಿಗೆ ರೀಚ್ ಆಗ್ತಿರೋದು ಯಾವುದೋ ಒಂದು ಈ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಅಲ್ಲ, ಸೊ ಯೂಟ್ಯೂಬ್ಗಳಿಂದನೇ ರೀಚ್ ಆಗ್ತಾ ಇರೋದು. ಯಾವ ಚಾನಲ್ಲು ಅರ್ಜುನ ಬಗ್ಗೆ ಒಂದೆರಡು ದಿನ ವಿಡಿಯೋ ಮಾಡಿದ್ರು ಅಷ್ಟೇ, ಅಭಿಮನ್ಯು ಬಗ್ಗೆ ಯಾವಾಗ ಒಂದು ಸರಿ ಮಾಡಿರ್ಬೋದು ಅಷ್ಟೇ. ಬಟ್ ಅಭಿಮನ್ಯು ಬಗ್ಗೆ ಆಗಿರ್ಬೋದು, ನಮ್ಮ ಅರ್ಜುನ ಬಗ್ಗೆ ಆಗಿರ್ಬೋದು, ದಸರಾ ಆನೆಗಳ ಬಗ್ಗೆ ಆಲ್ಮೋಸ್ಟ್ ಜನರಿಗೆ ಇನ್ಫಾರ್ಮೇಷನ್ ಕೊಡ್ತಿರ್ತಕ್ಕಂಥದ್ದೇ ಯೂಟ್ಯೂಬ್ ಚಾನಲ್ಸು. ಸೊ ಅದನ್ನು ಏನು ಮಾಡಿದ್ರು ಅಂತಂದರೆ ಅವ್ರಿಗಾದರೆ ಎನ್ಕರೇಜ್ ಮಾಡಬೇಕಲ್ಲ, ಅವರಿಂದ ಏನಾಗುತ್ತಂತ. ಸೊ ನಾವು ಅಲ್ಲಿ ಏನು ಮಾವುತ್ರು ಹೇಳ್ತಕ್ಕಂಥ ಮಾತನ್ನೇ ನಾವು ಅದನ್ನೇ ಇದು ಮಾಡ್ತಿದ್ವಿ. ಸೊ ಅದಕ್ಕೂ ಕೂಡ ಅವರು ಒಪ್ಕೊಳ್ಳಿಲ್ಲ. ಸೊ ಫೈನಲ್ ಆಗಿ ನಾನು ಆ್ಯಕ್ಚುಲಿ ಅಲ್ಲಿಗೆ ಹೋಗಿದ್ದೇನಪ್ಪ ಅಂತಂದರೆ ನಮ್ಮ ಸೀಗೆ ಮಹಾರಾಜನ ನೋಡಬೇಕು ಅಂತ ಫೈನಲ್ ಆಗಿ ಅವ್ನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಬಂದ್ವಿ. ಅಟ್ಲೀಸ್ಟ್ ನಾನು ಅಲ್ಲಿಗೆ ಹೋಗಿದ್ದಕ್ಕೆ ನಮಗೆ ಸೀಗೆ ವಿಡಿಯೋ ಸಿಕ್ತು, ಅದೊಂದು ಸ್ವಲ್ಪ ಸಮಾಧಾನ ಅಲ್ಲ ಬೇ.
ಹೌದು.
ಸೊ ಅದಾಗಿದ್ದಾದ್ಮೇಲೆ ಮತ್ತೆ ಅಲ್ಲಿಂದ ಬರಬೇಕು. ಹೆಂಗೆ ಬಂದ್ವಿ ನಾವು? ಹೆಂಗೋ ಬಂದ್ವಿ. ಸಹಾಯ ಮಾಡ್ರು ಮರ್ತೋಗ್ಬಾರ್ದು. ಆ್ಯಕ್ಚುಲಿ ದುಬಾರೆ, ಸೊ ದುಬಾರೆಯಿಂದ ಗುಡ್ಡೆ ಹೊಸೂರು, ಆ್ಯಕ್ಚುಲಿ ಹೆಸರು ಒಂಥರ ಎಷ್ಟು ಚೆನ್ನಾಗೈತಲ್ಲ, ಅಲ್ಲಿಗೆ ಬರಬೇಕು ಅಂತಂದರೆ ಸೊ ಇವು ಏನು ಮಾಡ್ಬೇಕು ನಾವು, ಬಸ್ನಲ್ಲಿ ಬರಬೇಕು, ಇಲ್ಲ ಅಂತಂದ್ರೆ ಆಟೋದಲ್ಲಿ ಬರಬೇಕು.
ಹಾಂ ಹೌದು, ಗುಡ್ಡೆ ಹೊಸೂರು.
ಆಟೋ ಅಂತಂದರೆ ಸೊ ನಾವು ಹೋಗ್ಬೇಕಾದ್ರೆ ಅರೌಂಡ್ 400 450 ರುಪೀಸ್ ಕೇಳಿ, 450 ರೂಪಾಯಿ ಕೇಳಿದ್ರು. ಮತ್ತೆ 450 ರೂಪಾಯಿ ಕೊಡಬೇಕಾ ಅಂತ ಅನ್ಕೊಂಡಿರ್ಬೇಕಾದ್ರೆ ಒಂದು ಪಿಕಪ್ ಗಾಡಿ ಬಂತು, ಯಾವುದದು ಬುಲೇರೋ.
ಪಿಕಪ್ ಬೊಲೆರೋ ಪಿಕಪ್.
ಪಾಪ ಅವ್ರನ್ನ ಡ್ರಾಪ್ ಕೇಳಿದ್ದು, ನಾನೇ ಡ್ರಾಪ್ ಕೇಳಿದ್ದೆ, ಸರ್ ಸರ್ ಅಂದೆ. ಏನು ಅಂತಂದರು, ನಮ್ಗೆ ಸ್ವಲ್ಪ ಡ್ರಾಪ್ ಮಾಡಿ ಇಲ್ಲಿಗೆ, ಅದು ದುಬಾರೆ ಎಂಟ್ರೆನ್ಸ್ ಇದೆಯಲ್ಲ ಅಂದರೆ, ಮತ್ತೆ ಹತ್ಕೊಂಡ್ವಾ, ಎಲ್ಲಿ ಹೋಗ್ತೀರಿ ಅಂತ ಅವ್ರು ಇದ್ಕೊಂಡು ಗುಡ್ಡೆ ಹೊಸೂರು ಅಂತಂದ್ರು. ಸೊ ನಮಗೆ ಅಲ್ಲಿಗೆ ಬಿಟ್ಬಿಡಿ ಅಂತ. ಸೊ ನಮಗೂ ಅಲ್ಲಿಗೆ ಬಿಟ್ಟರು. ಮತ್ತು ಅಮೌಂಟು ಕೊಡೋಕೆ ಹೋದ್ವಿ, ಅವ್ರು ಬೇಡ ಅಂತಂದರು, ಇಲ್ಲ ಪರವಾಗಿಲ್ಲ ಇರಲಿ ಅಂತಂದರು.
Helping nature.
Helping nature. So ಅದಾದಮೇಲೆ ಮತ್ತೆ ಕುಶಾಲನಗರ ಬರ್ಬೇಕು ನಾವು ಗುಡ್ಡೆ ಹೊಸೂರಿಂದ. ಮೈಸೂರಿಂದ ಮೈಸೂರಿಗೆ ಹೋಗ್ತಕ್ಕಂಥ ಗಾಡಿ ತುಂಬ ಬರ್ತದೆ ಕುಶಾಲನಗರದಿಂದ. ಸಾರ್ ಸಾರ್ ಅಂತ ಇದ್ದೀನಿ, ಒಬ್ಬರು ನಿಲ್ಸಿಲ್ಲ, ಅವರೆಲ್ಲ ನೋಡ್ಕೊಂಡು ಹೋಗ್ತಾವ್ರೆ. ಅವ್ರಿಗೆಲ್ಲಾಗಿ ಮತ್ತೆ ಅಲ್ಲಿ ಆಟೋ ಮಾಡ್ಕೊಂಡು 100 ರುಪೀಸ್ ಕೊಟ್ಟು.
ಇಲ್ಲ, 100 ರುಪೀಸ್ ಕೊಡಲಿಲ್ಲ, ಅಲ್ಲಿ ಚೌಕಾಸಿ ಮಾಡಿದ್ವಿ ನಾವು.
ಆ್ಯಕ್ಚುಲಿ
ಬರ್ಬೇಕಾದ್ರೆ ನಾವು 100 ರುಪೀಸ್ ಕೊಟ್ವಿ, ಸಾರಿ, ಬರ್ಬೇಕಾದ್ರೆ ನಾವು 50 ರುಪೀಸ್ಗೆ ಬಂದ್ವಿ. ಈಗ 100 ಅಂದರೆ ಆಗಲ್ಲ ಅಂದ್ವಿ. ಮತ್ತು ಅವರೇ ಕರೆದು ಮತ್ತೆ 50 ರುಪೀಸ್ ಕೊಟ್ಟು ನಾವು ಮತ್ತೆ ಕುಶಾಲನಗರ ಬಸ್ ಸ್ಟ್ಯಾಂಡ್ ಬಂದ್ವಿ.
ಸೊ ಅದಕ್ಕೂ ನನಗೆ ಸಂಬಂಧ ಇಲ್ಲ. ಆ್ಯಕ್ಚುಲಿ ನನಗಿರೋ ಅಭ್ಯಾಸ ಏನು ಅಂತಂದರೆ ಕೇಳ್ದಷ್ಟು ಕೊಟ್ಟು ಹೋಗ್ತೀನಿ, ಇವನೇ ಕಂಜೂಸ್ ಮಾಡಿದ್ದ. ಆಮೇಲೆ ಕುಶಾಲನಗರ ಬಂದ. ಕುಶಾಲನಗರ ಬಂದಿದ್ದಾದ್ಮೇಲೆ ಮತ್ತೆ ನಮ್ಮ ಬಸ್ ಸಿಕ್ತು, KSRTC ನಮ್ಮದಲ್ಲ. ಆ್ಯಕ್ಚುಲಿ ಅಲ್ಲಿ ಏನದು ಎರಡು ಕಾಂಪಿಟೇಷನು, ನಮ್ಮ ಮುಂದೆ ಎರಡು ಬಸ್ ಹೋಗ್ತಾಯಿತ್ತು. ಆ್ಯಕ್ಚುಲಿ ನಮ್ಮ ಬಸ್ಸೇ ಫಸ್ಟ್ ಹೋಗ್ತಾ ಇದ್ದಿದ್ದು, ನಮ್ಮ ಬಸ್ ಹಿಂದೆ ಹಾಕಿ.